Kaateraದಲ್ಲಿ ಯಾವ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ರಿ?
Kaateraದಲ್ಲಿ ನಂದು ರಂಗಪ್ಪ ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ. ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡೋದು ಅಂದ್ರೆ ನಮ್ಮೆಲ್ಲರೂ ಸೌಭಾಗ್ಯ. ಯಾಕಂದ್ರೆ ನನಗೆ ಬಹಳ ಆಸೆ ಇತ್ತು ದರ್ಶನ್ ಸರ್ ಜೊತೆ ಆಕ್ಟ್ ಮಾಡ್ಬೇಕು ಅಂತ, ಅದು ಈಡೇರ್ತು ಸರ್. ಆಗದೆ ಇರೋರೇ ಹಾಕೊಟ್ಟಿರೋದು. ಯಾಕಂದ್ರೆ ಮ- ಮರ ದೊಡ್ಡದಾಗಿ ಬೆಳೀತಾ ಇದೆ ಅಂದ್ರೆ ಅದು ಒಳ್ಳೆ ಮರಕ್ಕೆ ಕೊಡ್ಲಿ ಪೆಟ್ಟು ಜಾಸ್ತಿ ಅಂತ ಹೇಳ್ತಾರೆ. ಹಾಗಾಗಿ ಬೆಳೆಯೋರು ಇದ್ದಾಗ ಸಹಿಸಿದವರು ಇದ್ದೇ ಇರ್ತಾರೆ.
ಓಕೆ, ಈ ಫೀಲ್ಡ್ ಬರಕ್ಕೆ ಯಾಕೆ ಇಂಟ್ರೆಸ್ಟ್ ಆಯ್ತು?
ಅಂದ್ರೆ ನನ್ನ ತಂದೆಗೆ ಬಹಳ ಇಷ್ಟ ಇತ್ತು ರಂಗಭೂಮಿ. ಮತ್ತೆ ನನ್ನ ತಂದೆನೂ ಕೂಡ ಹಲವಾರು ನಾಟಕಗಳಲ್ಲಿ ಅಭಿನಯಿಸಿದ್ರು.
kaatera ಸೆಟ್ ಅಲ್ಲಿ ಡಿ ಬಾಸ್ ನಿಮ್ ಜೊತೆ ಹೇಗಿದ್ರು?
ಆ, kaatera ಸೆಟ್ಟಲ್ಲಿ ಡಿ ಬಾಸ್ ತುಂಬಾ ಖುಷಿ ಖುಷಿಯಿಂದ ನಗ್ನಗ್ತಾ ಎಲ್ರನ್ನೂ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ರು. ರತ್ನಾಕ ಅಂತ ಹೇಳಿದ್ರು. ಅವ್ರನ್ನ ನೋಡಿದ ತಕ್ಷಣ ಮಾತಾಡ್ಸ್ತಾರೋ ಮಾತಾಡ್ಸೋದಿಲ್ವೋ ಅಂತ ಒಂದು ಮನೋಭಾವ ಇತ್ತು. ಆದ್ರೆ ಡಿ ಬಾಸ್ ಅವರು ರತ್ನಾಕ್ ಅವ್ರು ನೋಡಿದ ತಕ್ಷಣ ಬಹಳ ಖುಷಿಯಿಂದ ಮಾತಾಡಿಸಿ ಅಲ್ಲಿರೋ ಸೆಟ್ಟಲ್ಲಿ ಇರತಕ್ಕಂಥ ತರುಣ್ ಸರ್ಗೆ ಮತ್ತೆ ಬೀರಾದರ್ ಸರ್ಗೆ, ಶ್ರುತಿ ಮೇಡಮ್ಗೆ, ಪದ್ಮಾವತಿ ಮೇಡಮ್ಗೆ ಎಲ್ರಿಗೂ ಇವ್ರು ನನ್ನ ಫ್ರೆಂಡು, ರಂಗಭೂಮಿ ಗೆಳತಿ ಅಂತೇಳಿ ತುಂಬಾ ಪರಿಚಯ ಮಾಡ್ಕೊಟ್ರು. ಮತ್ತೆ ನಮ್ಮನ್ನೆಲ್ಲರನ್ನೂ ಬಂದು ಪರಿಚಯ ಮಾಡ್ಕೊಟ್ರು. ಆಗದೆ ಇರೋರೇ ಹಾಕೊಟ್ರು. ಯಾಕಂದ್ರೆ ಮ- ಮರ ದೊಡ್ಡದಾಗಿ ಬೆಳೀತಾ ಇದೆ ಅಂದ್ರೆ ಅದು ಒಳ್ಳೆ ಮರಕ್ಕೆ ಕೊಡ್ಲಿ ಪೆಟ್ಟು ಜಾಸ್ತಿ ಅಂತ ಹೇಳ್ತಾರೆ. ಹಾಗಾಗಿ ಬೆಳೆಯೋರು ಇದ್ದಾಗ ಸಹಿಸಿದವರು ಇದ್ದೇ ಇರ್ತಾರೆ. ನಮಸ್ಕಾರ, ನನ್ನ ಹೆಸರು ಕೇಶವ್ ಶೇಳ್ನೆರೆ ಅಂತ. ನಾನು ಬೇಸಿಕಲಿ ಈಗ ಕನ್ನಡ ಉಪನ್ಯಾಸಕನಾಗಿ ಆರಾಧನಾ ಪಿ ಯು ಕಾಲೇಜಿನಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ಎರಡು ಸಾವಿರದ ಒಂಬತ್ತರಿಂದನೂ ಕೂಡ ಹವ್ಯಾಸ ರಂಗಭೂಮಿಯಲ್ಲಿ ತೊಡಗಿಸ್ಕೊಂಡು ಮುಂಬೈ ಕರ್ನಾಟಕ ಸಂಘದಲ್ಲಿ ಗಿರಿಜಾ ಕಲ್ಯಾಣ ಅಂತ ಒಂದು ನಾಟಕ, ಮತ್ತು ಬುಗುರಿ, ಮತ್ತು ಸಾಹೇಬರು ಬರ್ತಾರೆ ಅಂತೇಳಿ ನಾಟಕಗಳನ್ನ ಮಾಡಿದ್ದೀನಿ. ಮತ್ತು ಹಲವಾರು ಬೀದಿ ನಾಟಕಗಳನ್ನ ಮಾಡಿದ್ದೀನಿ. ಜೊತೆಗೆ ನನ್ನ ಗುರುಗಳಾದಂಥ ಮಿಮಿಕ್ರಿ ಗೋಪಿ ಸರ್ ಒಂದು ಸಲಹೆ ಮೇರೆಗೆ ಹಲವಾರು ಮಿಮಿಕ್ರಿ ಕಾರ್ಯಕ್ರಮಗಳನ್ನು ಕೂಡ ಕೊಟ್ಟಿದ್ದೀನಿ. ಜೊತೆಗೆ ಎನ್ ಎಸ್ ಎಸ್, ನಾನು ಇವತ್ತು ಒಂದು ಕಲಾವಿದನಾಗಿ ಬೆಳೆಯೋದಕ್ಕೆ ಕಾರಣ ನನ್ನ ಎನ್ ಎಸ್ ಎಸ್, ರಾಷ್ಟ್ರೀಯ ಸೇವಾ ಯೋಜನೆ. ಅಲ್ಲಿಂದ ನಾನು ಹಲವಾರು ವೇದಿಕೆಗಳಲ್ಲಿ ಜಾನಪದ ಕಾರ್ಯಕ್ರಮ ಮತ್ತು ಹಾಸ್ಯ ಕಾರ್ಯಕ್ರಮ ಪ್ರತಿಯೊಂದೂ ಕೂಡ ಯುವಜನತೆಗೆ ಅರಿವು ಮೂಡಿಸೋ ಅನ್ನೋ ನಿಟ್ಟಿನಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದೀನಿ.
ಸರ್, ಇವಾಗ ನೀವು ಆ, ಕಲಾವಿದ ಇದಕ್ಕೆ ಬರೋಕ್ಕಿಂತ ಮುಂಚೆ ಏ- ಏನಾಗಿದ್ರಿ ಅಂತ?
ನಾನು ಕಲಾವಿದ ಆಗೋಕ್ಕಿಂತ ಮುಂಚೆ ನಂದು ಎಜುಕೇಷನ್ ಬಂದು ಡಿ ಎಡು, ಬಿ ಎಡು ಮತ್ತು ಡ್ರಾಮಾ ಇನ್ ಡಿಪ್ಲೊಮೊ. ಕಲಾವಿದ ಆಗೋಕ್ಕಿಂತ ಮುಂಚೆ ನಾನು ಒಂದು ಪ್ರೈಮರಿ ಸ್ಕೂಲ್ನಲ್ಲಿ ಕೆಲಸ ಮಾಡ್ತಾಯಿದ್ದೆ. ಅದಾದಮೇಲೆ ನಾಗಮಂಗಲದಲ್ಲಿ ಪ್ರೈಮರಿ ಮತ್ತು ಹೈಸ್ಕೂಲಲ್ಲಿ ಕೆಲಸ ಮಾಡಿದೆ. ಅದಾದಮೇಲೆ B Ed college, Vijaya B Ed college ಪಾಂಡವಪುರದಲ್ಲಿ B Ed ವಿದ್ಯಾರ್ಥಿಗಳಿಗೆ ಡ್ರಾಮಾ ಆ್ಯಂಡ್ ಡಿಪ್ಲೊಮೊ ಅದನ್ನು ನಾನು ತಗೋತಾ ಇದ್ದೆ. ಅದಾದಮೇಲೆ ಈಗ ಆರಾಧನಾ ಪಿ ಯು ಕಾಲೇಜಲ್ಲಿ ಆರು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಕನ್ನಡ ಉಪನ್ಯಾಸಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ.
ಓಕೆ, ಈ ಫೀಲ್ಡ್ ಬರಕ್ಕೆ ಯಾಕೆ ಇಂಟ್ರೆಸ್ಟ್ ಆಯ್ತು?
ಅಂದರೆ ನನ್ನ ತಂದೆಗೆ ಭಾಳ ಇಷ್ಟ ಇತ್ತು ರಂಗಭೂಮಿ. ಮತ್ತು ನನ್ನ ತಂದೆನೂ ಕೂಡ ಹಲವಾರು ನಾಟಕಗಳಲ್ಲಿ ಅಭಿನಯಿಸಿದರು. ಹಾಗಾಗಿ ನನಗೆ ಒಂದು ಇಷ್ಟ ಆಯಿತು. ಯಾಕೆಂದರೆ ಕಲಾವಿದರು ಅಂದ್ರೆ ಎಲ್ಲನೂ ಆಗ್ಬೋದು ವೃತ್ತಿಯಲ್ಲಿ. ಈಗ ಒಬ್ಬ ಮೇಷ್ಟ್ರ ಆಗ್ಬಿಟ್ರೆ ಅವ್ರು ಮೇಷ್ಟ್ರ ಆಗಿರ್ತಾರೆ, ಡಾಕ್ಟರ್ ಆದ್ರೆ ಡಾಕ್ಟರ್ ಆಗಿರ್ತಾರೆ. ಆದ್ರೆ ಕಲಾವಿದ ಆದ್ರೆ ಜೀವನದ ಎಲ್ಲಾ ಪಾತ್ರಗಳನ್ನ, ಅದು ಡಾಕ್ಟರ್ ಆಗಿರ್ಲಿ ಅಥವಾ ವೈದ್ಯ ವೈದ್ಯ ಲಾಯರ್ ಆಗಿರ್ಬೋದು, ಪ್ರತಿಯೊಂದು ಪಾತ್ರವನ್ನು ಕೂಡ ಒಬ್ಬ ಕಲೆಗಾರ ನಿಭಾಯಿಸ್ಬೋದು. ಜೀವನದ ಎಲ್ಲಾ ಒಂದು ಮಜಲುಗಳನ್ನು ಅದ್ರಲ್ಲಿ ಕಾಣ್ಬೋದು. ಹಾಗಾಗಿ ಕಲಾವಿದಕ್ಕೆ ತುಂಬಾ ಇಷ್ಟಪಟ್ಟೆ.
ಓಕೆ
ಕಾಟೇರದಲ್ಲಿ ಹೆಂಗ್ ಚಾನ್ಸ್ ಸಿಕ್ತು ನಿಮ್ಗೆ?
ಸರ್, ಕಾಟೇರದಲ್ಲಿ ನನಗೆ ನನ್ನ ಗೆಳೆಯ ಪ್ರದೀಪ್ ಅಂತೇಳಿ ಮೈಸೂರಿನಲ್ಲಿ ನನ್ನ ರಂಗಭೂಮಿ ಗೆಳೆಯ, ಅವನು ನಮ್ಮ ಪ್ರಶಾಂತ್ ಸರ್ ಅಂತೇಳಿ ಇಂಟಿಮೇಟ್ ಥಿಯೇಟ್ರ್ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಹಿಂಗೆ ನನ್ನ ಗೆಳೆಯ ಕಾಮಿಡಿ ಗ್ಯಾಂಗಲ್ಲಿ ಅಭಿನಯಿಸಿದ್ದಾನೆ, ಅವ್ನ ವಿಡಿಯೋ ಕ್ಲಿಪ್ಸ್ಗಳು ನೋಡು ಅಂತೇಳಿ ಪ್ರಶಾಂತ್ ಸರ್ಗೆ ಕಳಿಸ್ಕೊಟ್ರು. ಆ ಪ್ರಶಾಂತ್ ಸರ್ ಅವ್ರ ಕಾಸ್ಟಿಂಗ್ ಡೈರೆಕ್ಟರ್ ಆಗಿರೋದ್ರಿಂದ ತರುಣ್ ಸರ್ಗೆ ತೋರಿಸಿ ಅದಾದಮೇಲೆ ಸ್ಕ್ರೀನ್ ಟೆಸ್ಟ್ ಆಗಿ ಅದು ಸೆಲೆಕ್ಟ್ ಆಯ್ತು ಸರ್.
ಇದಕ್ಕಿಂತ ಮುಂಚೆ ಯಾವ್ದಾದ್ರು ಮೂವಿ ಮಾಡಿದ್ರಾ?
ಸರ್, ಕವಲುದಾರಿ ಅಂತ ಪಿ ಆರ್ ಕೆ ಪ್ರೊಡಕ್ಷನಲ್ಲಿ, ಅಪ್ಪು ಸರ್ದು ಪ್ರೊಡಕ್ಷನಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ದೆ ಸರ್. ನನಗೆ ಅವತ್ತೇ ಅನಿಸಿತ್ತು, ಅಪ್ಪು ಸರ್ ಒಂದು ಇದರಲ್ಲಿ ನಾನು ಅನ್ನ ತಿಂದಿದ್ದೀನಿ ಅಂದರೆ ಮುಂದೆ ನನಗೆ ರಂಗಭೂಮಿ ಅಂದರೆ ಸಿನಿಮಾ ರಂಗದಲ್ಲಿ ಒಂದು ಒಂದು ವೇದಿಕೆ ಸಿಗ್ತದೆ ಅಂತೇಳಿ. ಅದು ನಿಜ ಆಗಿದೆ ಸರ್.
ಅಪ್ಪು ಸರ್ನ ಯಾವತ್ತಾರು ಭೇಟಿ ಮಾಡಿದ್ರ?
ಇಲ್ಲ ಸರ್, ನೋಡೋಕ್ಕಾಗಿಲ್ಲ, ಇಲ್ಲ ಸಿಕ್ಕಿಲ್ಲ ಸರ್.
ಆ ಚಾನ್ಸ್ ಸಿಕ್ಕಿಲ್ಲ. ಓಕೆ, kaatera ಸೆಟ್ ಅಲ್ಲಿ ಡಿ ಬಾಸ್ ನಿಮ್ ಜೊತೆ ಹೇಗಿದ್ರು?
kaatera ಸೆಟ್ಟಲ್ಲಿ ಡಿ ಬಾಸ್ ತುಂಬ ಖುಷಿ ಖುಷಿಯಿಂದ ನಗ್ನಗ್ತಾ ಎಲ್ಲರನ್ನೂ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ರು. ಅವ್ರ ದೊಡ್ಡತನ ಏನು ಅಂತ ಅಂದ್ರೆ, ಯಾರೇ ಹಿರಿಯ ಕಲಾವಿದರು ಬಂದ್ರು ಚೇರಲ್ಲಿ ಕೂತಿದ್ರು ಎದ್ದೇಳ್ತಿದ್ರು, ಅದು ಬಹಳ ಇದು. ಆಮೇಲೆ ಇನ್ನೊಂದು ಅಂದ್ರೆ ನಮ್ಮ ಸೆಟ್ನಲ್ಲಿ ನಮ್ಮ ಜೊತೆ ಅವರ ರಂಗಭೂಮಿ ಗೆಳತಿಯಾದಂಥ ರತ್ನಾಕ ಅಂತ ಹೇಳಿದ್ರು. ಅವ್ರನ್ನ ನೋಡಿದ ತಕ್ಷಣ ಮಾತಾಡ್ಸ್ತಾರೋ ಮಾತಾಡ್ಸೋದಿಲ್ವೋ ಅಂತ ಒಂದು ಮನೋಭಾವ ಇತ್ತು. ಆದ್ರೆ ಡಿ ಬಾಸ್ ಅವರು ರತ್ನಾಕ್ ಅವ್ರು ನೋಡಿದ ತಕ್ಷಣ ಬಹಳ ಖುಷಿಯಿಂದ ಮಾತಾಡಿಸಿ, ಅಲ್ಲಿರೋ ಸೆಟ್ಟಲ್ಲಿ ಇರತಕ್ಕಂಥ ತರುಣ್ ಸರ್ಗೆ ಮತ್ತು ಬೀರಾದರ್ ಸರ್ಗೆ, ಶ್ರುತಿ ಮೇಡಮ್ಗೆ, ಪದ್ಮಾವತಿ ಮೇಡಮ್ಗೆ ಎಲ್ರಿಗೂ ಇವ್ರು ನನ್ನ ಫ್ರೆಂಡು, ರಂಗಭೂಮಿ ಗೆಳತಿ ಅಂತೇಳಿ ತುಂಬಾ ಪರಿಚಯ ಮಾಡಿಕೊಟ್ರು. ಮತ್ತೆ ನಮ್ಮನ್ನೆಲ್ಲರನ್ನೂ ಬಂದು ಪರಿಚಯ ಮಾಡಿಕೊಟ್ರು, ಪರಿಚಯ ಮಾಡಿದ್ರು. ಎಲ್ಲಿ ಯಾವ ಊರಲ್ಲಿ ಬಂದು ಯಾವ ಊರಿಂದ ಬಂದಿದ್ರಿ, ಏನ್ ಮಾಡ್ತಾ ಇದ್ರಿ, ಭಾಳ ತುಂಬಾ ಕೇರ್ ಮಾಡೋದು ಸರ್.
ಓಕೆ
ಕಾಟೇರದಲ್ಲಿ ಯಾವ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ರಿ?
ಕಾಟೇರದಲ್ಲಿ ನಂದು ರಂಗಪ್ಪ ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ. ಮೊದಲು ಸಲ ಹೋದಾಗ ಕ್ಯಾರೆಕ್ಟರ್ ಹೇಗಿರ್ತದೋ ಏನೋ, ಅಥವಾ ನಮ್ಮ ಫ್ರೆಂಡ್ಸ್ಗೆಲ್ಲ ಒಂದು ಭಯ ಇತ್ತು. ನಾನು ಕಾಟೇರದಲ್ಲಿ ಮಾಡಿದೀನಿ ಅಂತ ಅಂದ್ರೆ ಎಲ್ಲೋ ಮೂಲೆಯಲ್ಲಿ ನಿಂತಿರ್ತೀವಿ ಬಿಡು ಮಗ ಅಂತೇಳಿ ಇದು ಮಾಡೋರು. ಸಿನಿಮಾ ಬಂದಾಗ ಅವರೇ ಭಾಳ ಖುಷಿ ಪಟ್ರು, ಅವೆಲ್ಲ ಮೂಲೆಯಲ್ಲಿ ನಿಂತ್ಕೊಂಡಿರ್ತಿ ಅಂತ ಅನ್ಕೊಂಡಿದ್ದೆ ಕಣ, ಭಾಳ ಅದ್ಭುತವಾದ ಕ್ಯಾರೆಕ್ಟರ್ ಮಾಡಿದಿ, ನಿಂದು ಕ್ಯಾರೆಕ್ಟರ್ ರಿಜಿಸ್ಟರ್ ಆಗುತ್ತೆ ಅಂತೇಳಿ ಈ kaatera ರಂಗಪ್ಪ ಅಂತಾನೆ ಈಗ ಒಂದು ಫೇಮಸ್ ಆಗಿರ್ಬೋದು ಆಗಿದ್ದೀನಿ.
ಓಕೆ, ಹತ್ರದಿಂದ ನೋಡಿದಾಗ ನಿಮ್ಗೆ ಏನು ಅನಿಸ್ತು ಡಿ ಬಾಸ್ ಅವ್ರನ್ನ ಹತ್ರದಿಂದ ನೋಡಿದಾಗ?
ಯಾಕೆ ಭಾಳ ಖುಷಿ ಆಯ್ತು ಸರ್. ಯಾಕಂದ್ರೆ ಚಿಕ್ಕಂದಿಂದನೂ ಕೂಡ ಅವರ ಸಿನಿಮಾಗಳನ್ನ ನೋಡ್ಕೊಂಡು ಬಂದಿರತಕ್ಕಂಥ ನನ್ನ ಪ್ರೀತಿಯ ರಾಮು, ಲಾಲಿ ಹಾಡು, ಕಲಾಸಿಪಾಳ್ಯ, ಈಗ ಹಲವಾರು ಸಿನಿಮಾಗಳನ್ನ ನೋಡ್ಕೊಂಡು ಬಂದಿದ್ದೀನಿ. ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡೋದು ಅಂದ್ರೆ ನಮ್ಮೆಲ್ಲರೂ ಸೌಭಾಗ್ಯ. ಯಾಕಂದ್ರೆ ನನಗೆ ಭಾಳ ಆಸೆ ಇತ್ತು ದರ್ಶನ್ ಸರ್ ಜೊತೆ ಆ್ಯಕ್ಟ್ ಮಾಡಬೇಕು ಅಂತ, ಅದು ಈಡೇರ್ತು ಸರ್.
ಓಕೆ, ನಿಮ್ದು ಆಕ್ಟಿಂಗ್ ಅದು ಎಷ್ಟು ದಿನ ಶೂಟ್ ಮಾಡಿದ್ರು ನಿಮ್ದು ಅದು?
ಸರ್, ಒಂದು ಹದಿನೈದರಿಂದ ಇಪ್ಪತ್ತು ದಿನ ಶೂಟಿಂಗ್ ಇತ್ತು ಸರ್. ಅದರಲ್ಲಿ ನಮ್ಮದು ಶೂಟಿಂಗ್ ಆಗಿರೋದು ಒಂದು ಆರರಿಂದ ಏಳು ದಿನ ಶೂಟಿಂಗ್ ಆಗಿದೆ
ಸೊ ಎಲ್ಲ ಎಲ್ಲಿ ತುಂಬಾ ಜಾಸ್ತಿ ಎಲ್ಲಿ ಇದು ಮಾಡಿದ್ದಾರೆ ಶೂಟ್ ಮಾಡಿದ್ದಾರೆ?
ಎಲ್ಲಿ ಶೂಟ್ ಮಾಡಿದ್ರು?
ಶೂಟಿಂಗು ಬೆಂಗಳೂರು, ಹೈದರಾಬಾದು ಅಲ್ಲಿ ಶೂಟಿಂಗ್ ಆಗಿತ್ತು ಸರ್.
ಓಕೆ ಓಕೆ ಸೊ ಈಗ ಡಿ ಬಾಸ್ ಅವ್ರನ್ನ ಟೋಟಲ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಡಿ ಬಾಸ್ ಸರ್ಗೆ ನಮ್ಗೆ ಒಂದು ದೊಡ್ಡ ಪ್ರಣಾಮ ಹೇಳ್ತೀನಿ. ಯಾಕೆಂದ್ರೆ ತುಂಬಾ ಕೇರ್ ಮಾಡಿದ್ರು.
ಓಕೆ.
ಆ, ಒಬ್ಬ ನಾನು ಮೊದಲು ದಿನ ಅವ್ರ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡಿದಾಗ, ಬಾಸ್ ನಿಮ್ಮ ಆಶೀರ್ವಾದ ಇರಲಿ ಅಂತಂದಾಗ, ಮಾಡ್ಚಿನ ತೊಂದರೆ ಇಲ್ಲ, ಚೆನ್ನಾಗಿ ಮಾಡು ಅಂತೇಳಿ ಆಶೀರ್ವಾದ ಮಾಡಿದ್ರು. ಹಾಗಾಗಿ ಡಿ ಬಾಸ್ಗೆ ದೇವರು ಇನ್ನೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ನಮ್ಮಂಥ ಕಲಾವಿದರನ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಸಲಿ ಅಂತೇಳಿ ಕೇಳ್ಕೊತೀನಿ.
ತರುಣ್ ಸುಧೀರ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ತರುಣ್ ಸುಧೀರ್ ಅಂದ್ರೆ ಅವ್ರು ತುಂಬಾ ಡೆಡಿಕೇಶನ್. ಯಾಕಂದ್ರೆ ನಾವು ಇನ್ನೂ ಕಲಾವಿದರುಗಳೇ ಸೆಟ್ಗೆ ಹೋಗಿರ್ತಿರ್ಲಿಲ್ಲ, ಎಲ್ರಿಗಿಂತ ಮುಂಚೆ ಬಂದು ಸೆಟ್ಟಲ್ಲಿ ಇರ್ತಿದ್ರು. ಅವರ ಶ್ರದ್ಧೆ ಆಗಿರ್ಬೋದು, ಆ ಒಂದು ಡೆಡಿಕೇಶನ್ ಆಗಿರ್ಬೋದು, ಅವರ ಸೌಮ್ಯ ಸ್ವಭಾವ ಆಗಿರ್ಬೋದು, ನಾವು ಅವರಿಂದ ಕಲಿಬೇಕು ಅದು ಆಕ್ಚುಲಿ.
ತಾ- ತಾರಾ ಅಲ್ಲ, ಇವರು ಶ್ರುತಿ ಮೇಡಮ್ ಅವರು.
ಶ್ರುತಿ ಮೇಡಮ್ ಅಂದ್ರೆ ಅವರು ಅವಾಗಿಂದ ಎತ್ತವರು ಸಿನಿಮಾ ಮತ್ತೆ ತಾಯಿ ಇಲ್ಲದ ತವರು ಅಲ್ಲಿಂದನೂ ಸಿನಿಮಾಗಳನ್ನ ನೋಡ್ಕೊಂಡು ಬಂದವರು. ಯಾಕಂದ್ರೆ ನಮ್ಮ ತಾಯಿ ಕರ್ಕೊಂಡು ಹೋಗ್ತಿದ್ದೆಲ್ಲ ಅಂತ ಸಿನಿಮಾಗಳಿಗೆ.
ಓಕೆ
ನಾವು ಈಗಲೂ ಒಂದ್ ಸ್ವಲ್ಪ ನಮ್ದು ಹೆಣ್ಣುಗಳು ಅಂತ ಸೀನ್ಗಳು ನೋಡಿದಾಗ ಕಣ್ಣಲ್ಲಿ ನೀರು ಬಂದ್ಬಿಡ್ತದೆ. ಅದು ಯಾಕೆ ಬಂದಿದೆ ಅಂದ್ರೆ ಶ್ರುತಿ ಮೇಡಮ್ ಅವ್ರನ್ನ ನಟನೆ ನೋಡಿ ನಮ್ಗೆ ಅದು ಈಗಲೂ ಆ ಒಂದು ಹೆಣ್ಗರುಳು ಬಂದಿರತಕ್ಕಂಥದ್ದು. ಅಂದ್ರೆ ಅದೊಂದು ಯಾವುದೇ ಒಂದು ಆ, ಒಂದು ದುಃಖ ಮನೋಭಾವ ನೋಡಿದಾಗ ಕಣ್ಣಲ್ಲಿ ತಕ್ಷಣಕ್ಕೆ ನೀರು ಬಂದ್ಬಿಡುತ್ತೆ.
ಓಕೆ ಓಕೆ ನೀವು ಆಡಿಯನ್ಸ್ ಜೊತೆ ಕುತ್ಕೊಂಡು ನೋಡಿದ್ರಾ ಇಲ್ಲ ಸಪ್ರೇಟ್ ಆಗಿ ನೋಡಿದ್ರಾ ಹೆಂಗೆ ಸರ್?
ಆ ಆಡಿಯನ್ಸ್ ಜೊತೆನೂ ಕೂತ್ಕೊಂಡು ನೋಡಿದೆ. ಆ ಕೂತ್ಕೊಂಡು ನೋಡಿದಾಗ ಬಹಳ ಫೀಲ್ ಇತ್ತು. ಕೆಲವರು ಗುರ್ತಿಡಿದ್ರು, ಆ, ಮತ್ತೆ ನಮ್ಗೆ ಅಲ್ಲಿ ಡ್ರೆಸ್ ಕೊಡೆ ಬೇರೆ, ಇಲ್ಲಿ ಡ್ರೆಸ್ ಕೊಡೆ ಬೇರೆ.
ಓಕೆ.
ಅವಾಗ ಕೆಲವರು ಗುರ್ತಿಡಿಲಿಲ್ಲ, ಆದ್ರೂ ಖುಷಿ ಆಯ್ತು, ಅಲ್ಪ ಸ್ವಲ್ಪ ಆದ್ರೂ ಗುರ್ತಿಡಿದ್ ಮಾತಾಡ್ಸಿದ್ರಲ್ಲ ಅಂತೇಳಿ.
ಹಾ, ಓಕೆ.
ಸರಿ, kaatera ಇಷ್ಟೊಂದು ಬಿಗ್ ಸಕ್ಸಸ್ ಆಯ್ತಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾ ಸರ್.
ಯಾಕಂದ್ರೆ ನೀವು ಫಸ್ಟ್ ಟೈಮ್ ದರ್ಶನ್ ಜೊತೆ ಮಾಡಿರೋದು ಅಂತ ಹೇಳಿದ್ರಿ, ಈ ರೇಂಜಿಗೆ ಹಿಟ್ ಆಯ್ತು.
ಹಾ ಸರ್. ಹಾ ಸರ್. ಹಾ ಸರ್, ಆಕ್ಚುಲಿ ಈ ನೆಲದ ಕತೆ, ಈ ಮಣ್ಣಿನ ಕತೆ ಅದು kaatera. ಯಾಕಂದ್ರೆ ದರ್ಶನ್ ಸರ್ದು ಐವತ್ತಾರು ಸಿನಿಮಾಗಳಿಗಿಂತಲೂ ಇದು ಐವತ್ತ ಐದು ಸಿನಿಮಾ, ಇದು ಐವತ್ತಾರನೇ ಸಿನಿಮಾ, ಐವತ್ತೈದು ಸಿನಿಮಾಗಳಿಗಿಂತಲೂ ಇದು ಭಿನ್ನವಾದಂಥ ಸಿನಿಮಾ, ಸಾಮಾಜಿಕ ಸಂದೇಶ ಕೊಡುವಂಥ ಸಿನಿಮಾ, ನಮ್ಮ ರೈತರ ಬಗ್ಗೆ ಮತ್ತೆ ಮನುಷ್ಯ ಜಾತಿ ತಾನೊಂದೇ ಒಲಂ ಅಂತೇಳಿ ಪಂಪ ಏನು ಹೇಳ್ತಾರೋ ನಾವೆಲ್ಲರೂ ಒಂದೇ ಅಂತೇಳಿ ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮನುಜ ಮತ ವಿಶ್ವಪಥ ಅನ್ನೋ ಒಂದು ಸಂದೇಶ ಸಾರುವಂಥ ಸಿನಿಮಾ. ಹಾಗಾಗಿ ಬಹಳ ಅತ್ಯದ್ಭುತವಾದ ಚಿತ್ರ. ಇಂಥ ಸಿನಿಮಾಗಳನ್ನು ದರ್ಶನ್ ಸರ್ ಮುಂದೂ ಕೂಡ ಮಾಡಲಿ ಅಂತೇಳಿ ನಾನು ಆ, ಆಶಿಸ್ತೀನಿ ಸರ್.
ರೆಡ್ ಕಾರ್ಪೆಟ್ ಇವೆಂಟ್ ಅಂತ ಅಂದ್ಬಿಟ್ಟು ಮಾಡಿದ್ರು.
ಹಾಂ ಸರ್.
ಸೊ ಲೇಟ್ ನೈಟ್ ಅಲ್ಲಿ ಪಾರ್ಟಿ ಮಾಡಿದ್ರು ಅಂತ ಅಂದ್ಬಿಟ್ಟು ದರ್ಶನ್ ವಿರುದ್ಧ ಕೆಲವೊಬ್ರು ಇದು ಮಾಡಿದ್ರು, ಅಂದ್ರೆ ಕಂಪ್ಲೇಂಟ್ ಕೊಟ್ರು. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾಂ ಸರ್. ಸರ್, ಆ್ಯಕ್ಚುಲಿ ಅವರು ಆಗದೆ ಇರೋರೇ ಹಾಕೊಟ್ಟಿರೋದು.
ಹಾ.
ಯಾಕೆಂದ್ರೆ ಮ- ಮರ ದೊಡ್ಡದಾಗಿ ಬೆಳೀತಾ ಇದೆ ಅಂದ್ರೆ ಅದು ಒಳ್ಳೆ ಮರಕ್ಕೆ ಕೊಡ್ಲಿ ಪೆಟ್ಟು ಜಾಸ್ತಿ ಅಂತ ಹೇಳ್ತಾರೆ. ಹಾಗಾಗಿ ಬೆಳೆಯೋರು ಇದ್ದಾಗ ಸಹಿಸಿದವರು ಇದ್ದೇ ಇರ್ತಾರೆ. ಹಾಗಾಗಿ ದರ್ಶನ್ ಸರ್ನ ಯಾರು ಏನು ಮಾಡ್ಕೊಳಕ್ ಆಗೋದಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಕೊನೆಯದಾಗಿ ನೀವು ದರ್ಶನ್ ಸರ್ನ ನಿಮ್ಮ ಜೊತೆ ಆ ಒಂದು kaatera ಮೂವಿಯಲ್ಲಿ ಯಾವ ಕ್ಷಣವನ್ನ ನೆನ್ಸ್ಕೊಳಕ್ ಇಷ್ಟಪಡ್ತೀರಾ?
ಸರ್, ಅದೇ ನಂದು ಈ ಬಿ ಡಿ ಎಚ್ ಎಸ್ ಏನಿದೆ ಸರ್, ಆ ಬಿ ಡಿ ಎಚ್ ಎಸ್ ತುಂಬ ಕ್ಲೋಸ್ ಅಪ್ ಶಾಟು, ತುಂಬ ಹತ್ರದಲ್ಲಿ ಹಚ್ಚೋ ಶಾಟು.
ಬೀಡಿ ಹಚ್ಬೇಕಾದ್ರೆ ನನ್ನ ಕೈ ಶೇಕ್ ಆದಷ್ಟು ತುಂಬಾ ನ್ಯಾಚುರಲ್ ಆಗಿ ಶೇಕ್ ಆಗಿರೋದು ಅದು.
ಹ್ಮ್ ಓಕೆ.
ಆ, ತುಂಬಾ ಭಯ ಇತ್ತು ಸರ್. ಮೊದ್ಲಿಂದನೂ ತರುಣ್ ಸರು ಮತ್ತೆ ಜಡಿ ಸರು ಮತ್ತೆ ಸುಧಾಕರ್ ಸರು ಪ್ರತಿಯೊಬ್ಬರು ಕೂಡ ರಂಗಭೂಮಿ ಕಲಾವಿದರಿಗೆ ಪ್ರೋತ್ಸಾಹವನ್ನ ಕೊಡ್ತಾ, ಆ, ರಂಗಭೂಮಿ ಕಲಾವಿದರಿಗೆ ಹೆಚ್ಚೆಚ್ಚು ಅವಕಾಶಗಳನ್ನ ಸಿನಿಮಾದಲ್ಲಿ ಕೊಡ್ತಾ ಇದ್ದಾರೆ. ಹಾಗಾಗಿ ನಮ್ಮಂತ ರಂಗಭೂಮಿ ಕಲಾವಿದರಿಗೆ ಇನ್ನೂ ಹೆಚ್ಚೆಚ್ಚು ಅವಕಾಶಗಳನ್ನ ಕೊಡ್ಲಿ. ಹೂವಿನ ಜೊತೆ ನಾರು ಸ್ವರ್ಗ ಸೇರ್ತು ಅಂದಂಗೆ ನಮ್ಮಂತ ಕಲಾವಿದರು ಕೂಡ ನಿಮ್ ಜೊತೆ ಬರ್ತೀವಿ ಅಂತ ಹೇಳ್ತಾ, ಎಲ್ರಿಗೂ ಒಳ್ಳೇದಾಗ್ಲಿ, ಆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ ಸರ್.